ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಭಾರೀ ಕುತೂಹಲ ಮೂಡಿಸಿದ್ದ ಬಿಹಾರ ಚುನಾವಣೆ ಮುಕ್ತಾಯ ಆಗಿದ್ದು ಆಯಿತು, ಫಲಿತಾಂಶ ಬಂದಿದ್ದು ಆಯಿತು. ಸ್ವತಃ ಬಿಜೆಪಿ ನಾಯಕರು ಅಥವಾ ಎನ್ ಡಿ ಎ ನಾಯಕರು ನಿರೀಕ್ಷೆ ಮಾಡಿದ್ರು ಎಲ್ಲೋ ಗೊತ್ತಿಲ್ಲ, ಆ ಪರಿಯಾದಂಥ ಪ್ರಚಂಡ ಗೆಲುವನ್ನ ಸಾಧಿಸಿದೆ, ಡಬಲ್ ಸೆಂಚುರಿಯನ್ನ ಸಿಡಿಸಿದೆ. ಅಂದ್ರೆ ಇನ್ನೂರಕ್ಕೂ ಅಧಿಕ ಕ್ಷೇತ್ರವನ್ನ ಎನ್ ಡಿ ಎ ತನ್ನ ತೆಕ್ಕೆಗೆ ಹಾಕಿಕೊಂಡಿದೆ. ಇತ್ತ ಕಾಂಗ್ರೆಸ್ ಕೇವಲ ಒಂದಂಕಿಗೆ ಸೀಮಿತ ಆಗಿದೆ. ಕಳೆದ ಬಾರಿ ಹತ್ತೊಂಬತ್ತಾದ್ರೆ ಈ ಬಾರಿ ಅರವತ್ತ ಒಂದು ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿ ಕೇವಲ ನಾಲ್ಕರ ಆಸುಪಾಸಿನಲ್ಲಿ ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇತ್ತ ಆರ್ ಜೆ ಡಿ ಕೂಡ ಹೀನಾಯವಾದಂಥ ಸೋಲನ್ನ ಅನುಭವಿಸಿದೆ. ಅಂದ್ರೆ ತೀರಾ ತೀರಾ ಕಳಪೆ ಸಾಧನೆಯನ್ನ ಈ ಬಾರಿ ಆರ್ ಜೆ ಡಿ ಮಾಡಿದೆ. ಒಟ್ಟಾರೆಯಾಗಿ ಎನ್ ಡಿ ಎ ಭರ್ಜರಿ ಗೆಲುವನ್ನ ಸಾಧಿಸಿದ್ದಾಗಿದೆ. ಸಹಜವಾಗಿ ಮುಂದಿನ ಪ್ರಕ್ರಿಯೆ ಬಗ್ಗೆ ಕುತೂಹಲ ಇದೆ, ಯಾರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ. ಬಹುತೇಕ ನಿತೀಶ್ ಕುಮಾರ್ ಮುಖ್ಯಮಂತ್ರಿ ಆಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಅದು ಸ್ವಲ್ಪ ಪಕ್ಕಕ್ಕಿಡೋಣ. ಇದರ ನಡುವೆ ಓರ್ವ ಅಭ್ಯರ್ಥಿಯ ಹೆಸರು ವಿಪರೀತ ಸದ್ದು ಮಾಡ್ತಾ ಇತ್ತು. ಯುವ ಜನತೆಯಲ್ಲಿ ಗಮನ ಸೆಳೆದಂಥ ಅಭ್ಯರ್ಥಿ, ಆ ಅಭ್ಯರ್ಥಿಯ ಬಗ್ಗೆ ಒಂದಷ್ಟು ವಿಚಾರವನ್ನ ಗಮನಿಸ್ತಾ ಹೋಗೋಣ. ನೀವೆಲ್ಲರೂ ಇಷ್ಟಪಟ್ಟ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಇದೀಗ ಕಾಶಿ ಅಯೋಧ್ಯೆಗೆ ಮತ್ತೊಂದು ಟ್ರಿಪ್ ಆಯೋಜಿಸಿದೆ. ಕೇವಲ ಮೂವತ್ತೊಂಬತ್ತು ಸಾವಿರದ ಐನೂರು ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಗಯಾ, ಬೋಧ್ಗಯಾ ಐದು ದಿನಗಳ ಕಾಲ ಆರಾಮಾಗಿ ಓಡಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ನೀಟಾಗಿ ದೇವರ ದರ್ಶನ, ಎ ಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, twenty four into seven tour manager assistance ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ಡಿಸೆಂಬರ್ ಮೂರನೇ ತಾರೀಕು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಈಗಲೇ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ. ಬಂಧುಗಳೇ, ಅವರ ಹೆಸರು maithili thakur. ನಿಮ್ಮಲ್ಲಿ ಒಂದಷ್ಟು ಮಂದಿ ಕೇಳಿರಬಹುದು, ಒಂದಷ್ಟು ಜನ ಕೇಳದೆ ಇರಬಹುದು. ಈ ಪರಿಯಾಗಿ ಗಮನ ಸೆಳೆಯೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಕೇವಲ ಇಪ್ಪತ್ತೈದು ವರ್ಷ ಈಗ ಅವರು ಶಾಸಕಿಯಾಗಿ ಆಯ್ಕೆಯಾಗಿದ್ದಾರೆ. ಅದು ಕೂಡ ಸೋಲಿಸಿದ್ಯಾರನ್ನ? ಅರವತ್ತ ಮೂರು ವರ್ಷ ವಯಸ್ಸಿನ ರಾಜಕಾರಣದಲ್ಲಿ ಬಹಳ ಅನುಭವ ಉಳ್ಳಂತ ಓರ್ವ ನಾಯಕನನ್ನ ಇದೀಗ ಸೋಲಿಸಿದ್ದಾರೆ. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಅಲಿನಗರ ಎನ್ನುವಂಥ ವಿಧಾನಸಭಾ ಕ್ಷೇತ್ರ, ಅಲ್ಲಿ ಬಿಜೆಪಿಗೆ ಇಲ್ಲಿವರೆಗೆ ಖಾತೆ ತೆರೆಯೋದಿಕ್ಕೆ ಸಾಧ್ಯ ಆಗಿರಲಿಲ್ಲ. ಅಂತಹ ವಿಧಾನಸಭಾ ಕ್ಷೇತ್ರದಲ್ಲಿ ಮೈಥಿಲಿ ಠಾಕೂರ್ಗೆ ಟಿಕೆಟ್ ಅನ್ನು ಕೊಡಲಾಗಿತ್ತು. ಇದೀಗ ಅಲ್ಲಿ ಬಿಜೆಪಿಯ ಖಾತೆಯನ್ನ maithili thakur ಓಪನ್ ಮಾಡಿದ್ದಾರೆ. ಅಂದ್ರೆ ಆ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಪ್ರಥಮ ಬಾರಿಗೆ ಇದೀಗ ಬಿಜೆಪಿ ಗೆಲುವನ್ನ ಸಾಧಿಸಿದ್ದಂತಾಗಿದೆ. ಈ ಕಾರಣಕ್ಕಾಗಿ ಇದೀಗ maithili thakur ಹೆಸರು ವಿಪರೀತ ಸದ್ದು ಮಾಡ್ತಾ ಇದೆ. ಯಾರಿವರು, ಹಾಗಾದ್ರೆ ಟಿಕೆಟ್ ಸಿಕ್ಕಿದ್ದು ಹೇಗೆ, ಬಿಜೆಪಿಯವರನ್ನ ಆಯ್ಕೆ ಮಾಡ್ಕೊಂಡಿದ್ಯಾಕೆ, ಒಂದಷ್ಟು ವಿಚಾರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ಹಾಡಿನ ಬಗ್ಗೆ ಯಾರ್ಯಾರಿಗೆ ಆಸಕ್ತಿ ಇದೆಯೋ ಅವರಲ್ಲಿ ಬಹುತೇಕರಿಗೆಲ್ರಿಗೂ ಕೂಡ maithili thakur ಹೆಸರು ಗೊತ್ತಿದ್ದೇ ಇರುತ್ತೆ. ಕಾರಣ, maithili thakur ಪ್ರಖ್ಯಾತ ಗಾಯಕಿ. ಈ ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಇಂಥದ್ರಲ್ಲಿ ಬರೋಬ್ಬರಿ ಹನ್ನೊಂದು ಮಿಲಿಯನ್ ಅಷ್ಟು ಫಾಲೋವರ್ಸ್ ಅನ್ನ ಹೊಂದಿದ್ದಾರೆ. ಬಿಹಾರದ ಮಗಳು ಅಂತಲೂ ಕೂಡ ಕರೆಸ್ಕೊಳ್ತಿದ್ದಂಥವ್ರು maithili thakur. ಮೂಲತಃ ಬಿಹಾರದ ಮಧುಬನಿಯ ಬೇಣಿಪಟ್ಟಿ ಎನ್ನುವಂಥ ಒಂದು ಭಾಗದವರು.
ಚಿಕ್ಕ ವಯಸ್ಸಿನಲ್ಲಿಯೇ ಗಾಯನದ ಕಡೆಗೆ ವಿಪರೀತ ಆಸಕ್ತಿ ಬರುತ್ತೆ. ಹೀಗಾಗಿ ಅವರಿಗೆ ಆರು ವರ್ಷ ಇರುವಂತ ಸಂದರ್ಭದಲ್ಲೇ ಮ್ಯೂಸಿಕ್ ಟೀಚರ್ ಕೂಡ ಆಗಿರುವಂತಹ ಅವರ ತಂದೆ ಮಗಳಿಗೋಸ್ಕರ ಸೀದಾ ದೆಹಲಿ ಕಡೆಗೆ ಶಿಫ್ಟ್ ಆಗ್ತಾರೆ. ಅಂದ್ರೆ ದೆಹಲಿಗೆ ಹೋದ್ರೆ ಮಗಳಿಗೆ ಹೆಚ್ಚೆಚ್ಚು ಅವಕಾಶಗಳು ಬರಬಹುದು ಎನ್ನುವ ಕಾರಣಕ್ಕಾಗಿ ಇಡೀ ಕುಟುಂಬ ದೆಹಲಿಯ ಕಡೆಗೆ ಶಿಫ್ಟ್ ಆಗುತ್ತೆ. ಅದಾದ ಬಳಿಕ ಅವರ ತಂದೆ ನಿರೀಕ್ಷೆ ಮಾಡಿದ ರೀತಿಯಲ್ಲಿಯೇ ಮಗಳಿಗೆ ಹೆಚ್ಚೆಚ್ಚು ಅವಕಾಶಗಳೆಲ್ಲವೂ ಕೂಡ ಬರೋದಿಕ್ಕೆ ಶುರುವಾಗುತ್ತೆ. ಬರ್ತಾ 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 maithili thakur ಗಾಯನದಲ್ಲಿ ಬಾಲ್ಯದಲ್ಲೇ ಒಳ್ಳೆ ಹೆಸರನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅದಾದ ಬಳಿಕ ಎರಡು ಸಾವಿರದ ಹನ್ನೊಂದರಲ್ಲಿ ಲಿಟಲ್ ಚಾಂಪ್ಸ್, ಅದಾದ ಬಳಿಕ ಇಂಡಿಯನ್ ಐಡಲ್ಸ್ ಜೂನಿಯರ್, ಅದಾದ ನಂತರ ರೈಸಿಂಗ್ ಸ್ಟಾರ್, ಈ ರೀತಿಯಾಗಿ ಬೇರೆ ಬೇರೆ ಟಿವಿ ಶೋಗಳಲ್ಲಿ ದೊಡ್ಡ ಮಟ್ಟಿಗೆ ಹೆಸರನ್ನ ಮಾಡ್ತಾರೆ. ಅದರಲ್ಲೂ ಕೂಡ ರೈಸಿಂಗ್ ಸ್ಟಾರ್ ಎನ್ನುವಂಥ ಶೋ ಇದೆಯಲ್ಲ, ಅದರಲ್ಲಿ ಫೈನಲಿಸ್ಟ್ ಆಗಿದ್ರು. ಬಹಳ ದೊಡ್ಡ ಮಟ್ಟಿಗಿನ ಪ್ರಖ್ಯಾತಿಯನ್ನ ಮೈಥಿಲಿ ಠಾಕೂರ್ಗೆ ತಂದುಕೊಡುತ್ತೆ. ಹೀಗಾಗಿ ಅದನ್ನ ಚೆನ್ನಾಗಿ maithili thakur ಬಳಸ್ಕೊಳ್ಳೋಕೆ ಶುರು ಮಾಡ್ಕೊಳ್ತಾರೆ. ತಮ್ಮದೇ ಆದಂಥ ಒಂದಷ್ಟು ಆಲ್ಬಮ್ಗಳನ್ನ ಹೊರತರ್ತಾರೆ. ಯಾ ರಬ್ಬ ಎನ್ನುವಂಥ ಆಲ್ಬಮ್ ಕೂಡ ಆ ಸಂದರ್ಭದಲ್ಲಿ ವಿಪರೀತವಾದಂಥ ಪ್ರಸಿದ್ಧಿಯನ್ನ ಪಡೆಯುತ್ತೆ. ಅದಾದ ನಂತರ ಜನಪದ ಗೀತೆ, ಭಕ್ತಿಗೀತೆ, ಭಾವಗೀತೆ ಇದೆಲ್ಲದರಲ್ಲೂ ಕೂಡ ಹಿಡಿತವನ್ನು ಸಾಧಿಸ್ತಾ ಹೋಗ್ತಾರೆ. ಕೇವಲ ಒಂದು ಭಾಷೆಯಲ್ಲಿ ಮಾತ್ರ ಅಲ್ಲ, ಹಿಂದಿ, ಭೋಜ್ಪುರಿಯಿಂದ ಹಿಡಿದು ಮೈಥಿಲಿ ಅವರ ಅವರ ಭಾಷೆ, ಅವರ ಮಾತೃಭಾಷೆ, ಭೋಜ್ಪುರಿ, ಅವಧಿ, ಮೇಘಾಯಿ ಎಲ್ಲ ಭಾಷೆಗಳಲ್ಲೂ ಕೂಡ ಅವರು ಹಾಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಅದರಲ್ಲೂ ಕೂಡ ಅವರಿಗೆ ಪ್ರಖ್ಯಾತಿಯನ್ನು ತಂದುಕೊಟ್ಟಂತ ಹಾಡು ಅಂದ್ರೆ ತುಳಸಿದಾಸರ ರಾಮಚರಿತ ಮಾನಸ ಅವರಿಗೆ ಬಹಳ ದೊಡ್ಡ ಮಟ್ಟಿಗೆ ಹೆಸರನ್ನು ತಂದುಕೊಡುತ್ತೆ. ಅವರ ಸಹೋದರರ ಜೊತೆ ಸೇರಿ ಯೂಟ್ಯೂಬ್ನಲ್ಲಿ ಅದನ್ನ ಎಪಿಸೋಡ್ ಮಾಡಿ ಮಾಡಿ ಅವರು ಹಾಡನ್ನ ಹಾಡ್ತಿರ್ತಾರೆ. ಅದು ವಿಪರೀತ ವೈರಲ್ ಕೂಡ ಆಗೋದಕ್ಕೆ ಶುರುವಾಗುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಹೆಸರನ್ನ ಮಾಡ್ತಾರೆ maithili thakur. ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಸಂದರ್ಭದಲ್ಲಿ ಪ್ರಧಾನಿ Narendra Modi national creators award ಅನ್ನ ಕೊಟ್ಟರಲ್ಲ, ಆ ಸಂದರ್ಭದಲ್ಲಿ maithili thakur ಅವರಿಗೂ ಕೂಡ ಕೊಟ್ಟಿದ್ರು. ಅಷ್ಟು ಮಾತ್ರ ನರೇಂದ್ರ ಮೋದಿ ಬೇರೆ ಬೇರೆ ಸಂದರ್ಭದಲ್ಲಿ maithili thakur ಅವರ ಗಾಯನವನ್ನ ಹೊಗಳುತ್ತಾ ಇದ್ರು. maithili thakur ಆ ಪರಿಯಾಗಿ ಪ್ರಸಿದ್ಧಿಯನ್ನ ಪಡೆಯೋದಕ್ಕೆ ಕಾರಣ ಸ್ಪಿರಿಚುವಲ್ ಸಿಂಗರ್, ಅಂದ್ರೆ ಈ ಧಾರ್ಮಿಕ ಸಂಬಂಧಪಟ್ಟ ಹಾಗೆ ಅಥವಾ ಈ ಭಕ್ತಿಗೀತೆಗಳನ್ನ ಅಂದ್ರೆ ಎಲ್ಲರೂ ಭಾವಪರವಶವಾಗುವ ರೀತಿಯಲ್ಲಿ ಹಾಡುವುದನ್ನ maithili thakur ಮೈಗೂಡಿಸ್ಕೊಂಡಿದ್ರು. ಹೀಗಾಗಿ ಬಿಹಾರದಲ್ಲಿ ಚಿಕ್ಕ ವಯಸ್ಸಿಗೆ ತುಂಬಾ ಶಾರ್ಟ್ ಪೀರಿಯಡ್ನಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಹೆಸರನ್ನ ಮಾಡಿದಂಥವ್ರು maithili thakur. ಇನ್ನು ಬಿಹಾರ ಚುನಾವಣೆ ಬರ್ತಾ ಇದ್ದ ಹಾಗೆ ಬಿಜೆಪಿ ಒಂದು ಪ್ಲಾನ್ ಅನ್ನ ಮಾಡುತ್ತೆ. ಯುವಕರಿಗೆ ಅಥವಾ ಯುವ ಜನತೆಗೆ ಅವಕಾಶವನ್ನ ಮಾಡಿಕೊಡ್ಬೇಕು, ಈ ಮೂಲಕ ಯುವಕ ಯುವತಿಯರನ್ನ ಬಿಜೆಪಿ ಕಡೆಗೆ ಸೆಳಿಬೇಕು ಎನ್ನುವಂತ ಪ್ಲಾನ್. ಬಿಜೆಪಿ ಈ ರೀತಿಯಾದಂಥ ಪ್ಲಾನ್ ಮಾಡೋದು ಅಥವಾ ಈ ರೀತಿಯಾಗಿ ಅಚ್ಚರಿ ಅಭ್ಯರ್ಥಿಗಳಿಗೆ ಟಿಕೆಟ್ ಅನ್ನು ಕೊಡೋದು ಪ್ರಥಮ ಬಾರಿಗೆ ಅಲ್ಲ. ಬೇರೆ ಬೇರೆ ಚುನಾವಣೆಗಳಲ್ಲೂ ಕೂಡ ಇಂತಹ ಪ್ರಯೋಗವನ್ನ ಮಾಡಿದೆ. ಆ ಪ್ರಯೋಗದಲ್ಲಿ ಬಿಜೆಪಿ ಯಶಸ್ಸನ್ನು ಕಂಡಿದೆ, ಸೋಲನ್ನು ಕಂಡಿದೆ. ಒಂದಷ್ಟು ಬಾರಿ ಬಿಜೆಪಿ ಈ ರೀತಿಯಾಗಿ ಟಿಕೆಟ್ ಅನ್ನು ಕೊಟ್ಟ ಸಂದರ್ಭದಲ್ಲಿ ಟೀಕೆಗೂ ಕೂಡ ಒಳಗಾಗಿದ್ದಿದೆ, ಮೆಚ್ಚುಗೆಯನ್ನ ಗಳಿಸಿದ್ದೂ ಕೂಡ ಇದೆ. ಅಂದ್ರೆ ಭಾರಿ ಜನಪ್ರಿಯತೆಯನ್ನು ಗಳಿಸಿದಂಥವರಿಗೆ ಟಿಕೆಟ್ ಕೊಟ್ಟಂತ ಸಂದರ್ಭದಲ್ಲಿ ತುಂಬಾ ಜನರಿಗೆ ರಾಜಕೀಯ ಅಂದ್ರೆ ಏನು, ಜನಸೇವೆ ಅಂದ್ರೆ ಏನು ಅಂತದ್ದೇನು ಕೂಡ ಗೊತ್ತಿರಲಿಲ್ಲ. ಕೇವಲ ಅವರ ಜನಪ್ರಿಯತೆ ಆಧಾರದ ಮೇಲೆ ಟಿಕೆಟ್ ಅನ್ನ ಕೊಡಲಾಗ್ತಿತ್ತು. ಈ ಕಾರಣಕ್ಕಾಗಿ ಬಿಜೆಪಿ ಟೀಕೆಯನ್ನ ಎದುರಿಸಿದ್ದಿದೆ. ಒಂದು ಸಂದರ್ಭದಲ್ಲಿ ಜನಪ್ರಿಯತೆಯ ಜೊತೆಗೆ ಜನರ ಬಗ್ಗೆಯೂ ಕೂಡ ಅರಿವಿದ್ದಂಥವರಿಗೆ ಟಿಕೆಟ್ ಕೊಟ್ಟಂತ ಕಾರಣಕ್ಕಾಗಿ ಮೆಚ್ಚುಗೆಯನ್ನ ಗಳಿಸಿದ್ದು ಕೂಡ ಇದೆ. ಇನ್ನು ಮೈಥಿಲಿ ಠಾಕೂರ್ಗೆ ಟಿಕೆಟ್ ಕೊಡ್ತಾರೆ ಎನ್ನುವಂತ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ನಡೀತಾ ಇತ್ತು. ಅವರ ಹುಟ್ಟೂರಿನ ವಿಧಾನಸಭಾ ಕ್ಷೇತ್ರದಲ್ಲೇ ಕೊಡಬಹುದು ಎನ್ನುವಂತ ಚರ್ಚೆಯೂ ಕೂಡ ಆಗ್ತಾ ಇತ್ತು. ಆದರೆ ಅಚ್ಚರಿ ಎನ್ನುವಂತ ರೀತಿಯಲ್ಲಿ ಅವರು ಬಿಜೆಪಿಗೆ ಸೇರಿ ಕೇವಲ ಒಂದು ವಾರದಲ್ಲಿ ಅಲಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಟಿಕೆಟ್ ಅನ್ನ ಅನೌನ್ಸ್ ಮಾಡಲಾಗುತ್ತೆ. ಯಾಕದು ಬಹಳ ಅಚ್ಚರಿಗೆ ಕಾರಣ ಆಗಿತ್ತು ಅಂದ್ರೆ, ಬಿಜೆಪಿಗೆ ಅದೊಂದು ರೀತಿಯಲ್ಲಿ ಕಬ್ಬಿಣದ ಕಡಲೆ ಎನ್ನುವ ರೀತಿಯಲ್ಲಿ ಇದ್ದಂಥ ವಿಧಾನಸಭಾ ಕ್ಷೇತ್ರ. ಅಲ್ಲಿ ಬ್ರಾಹ್ಮಣ ಸಮುದಾಯದವರು, ಮುಸ್ಲಿಮರು, ಯಾದವರು, ಹಾಗೆ ಸಣ್ಣ ಪುಟ್ಟ ಒಂದಷ್ಟು ಜಾತಿಗಳಿಗೆ ಸೇರಿದಂಥವರು ಎಲ್ಲರೂ ಕೂಡ ಮಿಕ್ಸ್ ಆಗಿದ್ದಂಥ ವಿಧಾನಸಭಾ ಕ್ಷೇತ್ರ. ಒಂದು ರೀತಿಯಲ್ಲಿ ಮುಸ್ಲಿಂ ಬಾಹುಳ್ಯ ಇರುವಂಥ ವಿಧಾನಸಭಾ ಕ್ಷೇತ್ರ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ಹಿಂದಿನಿಂದಲೂ ಕೂಡ ಅಲ್ಲಿ ಎರಡ್ ಸಾವಿರದ ಎಂಟರಲ್ಲಿ ಸೃಷ್ಟಿಯಾದಂಥ ವಿಧಾನಸಭಾ ಕ್ಷೇತ್ರ, ಕ್ಷೇತ್ರ ಮರುವಿಂಗಡಣೆಯ ಮೂಲಕ ಎರಡ್ ಸಾವಿರದ ಎಂಟರಿಂದಲೂ ಕೂಡ ಅಲ್ಲಿ ನಿರಂತರವಾಗಿ ಆರ್ ಜೆ ಡಿ ಅಭ್ಯರ್ಥಿಯ ಗೆಲುವನ್ನು ಸಾಧಿಸಿಕೊಂಡು ಬರ್ತಾ ಇದ್ರು. ಅದಾದ ಬಳಿಕ ವಿ ಐ ಪಿ ಪಕ್ಷಕ್ಕೆ ಸೇರಿದಂಥವರೊಬ್ಬರು ಗೆಲುವನ್ನು ಸಾಧಿಸಿದ್ರು. ಆದರೆ ಬಿಜೆಪಿಗಲ್ಲಿ ಖಾತೆಯನ್ನು ತೆರೆಯೋದಿಕ್ಕೆ ಇಲ್ಲಿಯವರೆಗೂ ಕೂಡ ಸಾಧ್ಯ ಆಗಿರಲಿಲ್ಲ. ಹೀಗಾಗಿ ಈ ಬಾರಿ ಬಹಳ ಕುತೂಹಲ ಇತ್ತು, ಏನಾಗಬಹುದು ಅಂತೇಳಿ. ಕಾರಣ, maithili thakur ವಯಸ್ಸು ಬರೀ ಇಪ್ಪತ್ತೈದು ವರ್ಷ, ಪ್ರಥಮ ಬಾರಿಗೆ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡಿದಂಥವರು, ರಾಜಕೀಯದಲ್ಲಿ ಯಾವುದೇ ಅನುಭವವೂ ಕೂಡ ಇರಲಿಲ್ಲ. ಇದ್ದಂಥ ಪ್ಲಸ್ ಏನಪ್ಪಾ ಅಂದ್ರೆ ಭಾರೀ ಜನಪ್ರಿಯತೆ, ಯುವ ಜನತೆಯ ಮನಸ್ಸನ್ನ ಗೆದ್ದಿದ್ರು. ಇನ್ನೊಂದು ಕಡೆಯಿಂದ ಬಿಜೆಪಿ ಕ್ಯಾಂಡಿಡೇಟ್ ಅನ್ನೋದು ಇಷ್ಟು ಮಾತ್ರ ಅವರು ಒಂದಷ್ಟು ನೆಚ್ಕೊಂಡಿದ್ದಂಥ ವಿಚಾರ. ಅದರ ಹೊರತಾಗಿ ಅವ್ರಿಗೆ ಹೇಗೆ ಕೆಲಸ ಮಾಡ್ತಾರೆ, ಏನು ಮಾಡ್ತಾರೆ, ಜನರಿಗೆ ಏನು ಮಾಡ್ತಾರೆ, ಅದ್ಯಾವುದು ಕೂಡ ಜನಕ್ಕೆ ಗೊತ್ತಿರಲಿಲ್ಲ. ಆದರೆ ಒಂದು ಸ್ಟೇಟ್ಮೆಂಟ್ ಮಾತ್ರ ಸಂಚಲನವನ್ನು ಮೂಡಿಸಿತ್ತು. ಅದೇನಪ್ಪ ಅಂದ್ರೆ, ಅಲಿನಗರ ವಿಧಾನಸಭಾ ಕ್ಷೇತ್ರದ ಹೆಸರನ್ನ ಸೀತಾನಗರ ಅಂತೇಳಿ ಮರುನಾಮಕರಣ ಮಾಡ್ತೀನಿ ಎನ್ನುವಂಥ ಒಂದು ಹೇಳಿಕೆ ಮಾತ್ರ ಸಂಚಲನವನ್ನು ಮೂಡಿಸಿತ್ತು. ಅದರ ಆಚೆಗೆ ಅವ್ರ ಬಗ್ಗೆ ಏನೂ ಕೂಡ ಗೊತ್ತಿರಲಿಲ್ಲ. ಆದರೆ ಅವರ ಅಪೋಸಿಟ್ ಇದ್ದಂಥ ಅಭ್ಯರ್ಥಿ ಅರವತ್ಮೂರು ವರ್ಷದವರು, ಆರ್ ಜೆ ಡಿ ಅವರು. ಅವರು ರಾಜಕಾರಣದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಹೆಸರನ್ನ ಮಾಡಿದಂಥವ್ರು, ಬಹಳ ಅನುಭವ ಉಳ್ಳಂಥವ್ರು ವಿನೋದ್ ಮಿಶ್ರಾ ಅಂತೇಳಿ. ಹೀಗಾಗಿ ಏನಾಗಬಹುದು ಎನ್ನುವಂಥ ಕುತೂಹಲ ಸಹಜವಾಗಿ ಇತ್ತು. ಆದರೆ ಅರವತ್ತ ಮೂರು ವರ್ಷದ ಅನುಭವ ಉಳ್ಳಂತ ವಿನೋದ್ ಮಿಶ್ರಾರನ್ನ ಬರೋಬ್ಬರಿ ಹನ್ನೆರಡು ಸಾವಿರ ಮತಗಳಿಂದ ಸೋಲಿಸುವಲ್ಲಿ maithili thakur ಯಶಸ್ವಿ ಆಗಿದ್ದಾರೆ. ಇಷ್ಟೆಲ್ಲ ಆಯಿತು, ಈಗ ಗೆದ್ದಿದ್ದಾಗಿದೆ, ಶಾಸಕಿ ಆಗಿದ್ದು ಆಗಿದೆ. ಆದರೆ ಜನರ ಮಾತೇನಪ್ಪ ಅಂದ್ರೆ, maithili thakur ಈ ಜನಪ್ರಿಯತೆಯ ನೀರಿನಲ್ಲಿ ಕೊಚ್ಕೊಂಡು ಹೋಗದೆ ಇರಲಿ ಅಂತ ಹೇಳಿ. ತುಂಬಾ ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ, ಜನಪ್ರಿಯತೆಯಲ್ಲಿ ಗೆದ್ದು ಬಂದು ಬಿಡ್ತಾರೆ. ಅದಾದ ಬಳಿಕ ಒಂದಷ್ಟು ದಿನಗಳ ಕಾಲ ಅದೇ ಗುಂಗಿನಲ್ಲಿ ಅವರು ತೇಲಾಡ್ತಿರ್ತಾರೆ. ಅದಾದ ಬಳಿಕ ಹಾಗೆ ಅವರು ಕಳೆದು ಹೋಗಿಬಿಡ್ತಾರೆ, ಜನರಿಂದಲೂ ಕೂಡ ಟೀಕೆಗೆ ಒಳಗಾಗಿಬಿಡ್ತಾರೆ, ಏನು ಕೂಡ ಮಾಡೋದಿಲ್ಲ. ಆದರೆ maithili thakur ಹಾಗಾಗದೇ ಇರಲಿ, ಜನಪ್ರಿಯತೆಯಿಂದ ಗೆಲುವನ್ನು ಸಾಧಿಸಿದ್ದಾರೆ. ಅದೇ ಜನಪ್ರಿಯತೆಯನ್ನು ಬಳಸಿಕೊಂಡು ಜನರಿಗೊಂದಷ್ಟು ಕೆಲಸವನ್ನ ಮಾಡಲಿ, ಯುವ ಜನತೆ ಹೆಚ್ಚೆಚ್ಚಾಗಿ ರಾಜಕಾರಣಕ್ಕೆ ಬರೋದಿಕ್ಕೆ ಸ್ಫೂರ್ತಿ ಆಗಲಿ maithili thakur ಎನ್ನುವಂಥ ಆಶಯವನ್ನ ವ್ಯಕ್ತಪಡಿಸೋಣ. ಮೊದಲೇ ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.